Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅದು ಶತಮಾನ ಪೂರೈಸಿದಂಥ ಸರ್ಕಾರಿ ಶಾಲೆ. ಅದೊಂದು ಕಾಲದಲ್ಲಿ ಭರಪೂರ ವಿದ್ಯಾರ್ಥಿಗಳಿದ್ರು. ಆದ್ರೆ ಇದೀಗ ಅದೇ ಶಾಲೆ ಅಧೋಗತಿಗೆ ತಲುಪಿದೆ. ಹೊಸ ಕಟ್ಟಡ ನಿರ್ಮಾಣವಾದ್ರೆ ಮತ್ತೆ ವಿದ್ಯಾರ್ಥಿಗಳ ಕಲರವ ಹೆಚ್ಚಾಗುವ ಆಸೆ ಕಾಡ್ತಿದೆ.
ಪ್ಲಾಸ್ಟಿಕ್ ಕಿತ್ತು ಬಂದಿರುವ ಗೋಡೆ, ಕುಸಿದು ಬಿದ್ದಿರೋ ಮೇಲ್ಛಾವಣಿ, ಆಗ್ಲೋ ಈಗ್ಲೋ ಬೀಳುವ ಹಂತದಲ್ಲಿರುವ ಶತಮಾನದ ಸರ್ಕಾರಿ ಶಾಲೆ, ಜೀವ ಕೈಯಲ್ಲಿ ಹಿಡಿದು ಕೂತಿರೋ ಮಕ್ಕಳು. ಈ ದೃಶ್ಯ ಶಿಕ್ಷಣ ಇಲಾಖೆ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿಯಂತಿದೆ. ಇದು Gadaga ನಗರದ ಬೆಟಗೇರಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ದಶಕದ ಹಿಂದೆ ಈ ಶಾಲೆಯಲ್ಲಿ ಏಳ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದ್ತಿದ್ರು. ಆದ್ರೀಗ ಬೆರಳೆಣಿಕೆಯಷ್ಟು ಮಕ್ಕಳು ಮಾತ್ರ ಶಾಲೆಗೆ ಬರ್ತಿದ್ದಾರೆ. ಕಾರಣ, ಇಡೀ ಶಾಲೆಯ ಕಟ್ಟಡ ಕುಸಿದು ಬೀಳುವ ಸ್ಥಿತಿಗೆ ತಲುಪಿದೆ.
ಈ ಒಂದು ಶಾಲೆಯ ದುಸ್ಥಿತಿ ನಾವು ನಿಮಗೆ ತೋರಿಸ್ತೀವಿ, ನೋಡ್ಬೋದು. ಇದು ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ನಮಗೆ ಪ್ರತಿಯೊಂದು ದೃಶ್ಯಗಳು ತೋರಿಸ್ತೀವಿ. ಇದು ಆ, ಬೆಟಗೇರಿಯಲ್ಲಿರುವಂಥ ನಂಬರ್ ಎರಡು ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸ್ಥಿತಿ ಇದು. ಆ ಭಾಗದಲ್ಲಿ ನೋಡಬೇಕು, ಸಂಪೂರ್ಣ ಈಗಾಗಲೇ ಕುಸಿದು ಬಿದ್ದಿದೆ. ಈಗಾಗಲೇ ಏನು ತಜ್ಞರು ಕೂಡ ಈ ಒಂದು ಕಟ್ಟಡ ಡೆಮಾಲಿಷ್ ಮಾಡಬೇಕಂತೇಳಿ ಇಂಟು ಮಾರ್ಕ್ ಕೂಡ ಹಾಕಿದ್ದಾರೆ.
ಡೇಂಜರ್ ಕಟ್ಟಡ ನೋಡಿ ಮಕ್ಕಳನ್ನ ಈ ಶಾಲೆಗೆ ಕಳುಹಿಸಲು ಪಾಲಕರು ಹಿಂದೇಟು ಹಾಕ್ತಿದ್ದಾರೆ. ಅಧಿಕಾರಿಗಳು ಬಂದು ಹೋಗ್ತಾರೆ ಬಿಟ್ರೆ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಹಳೆ ವಿದ್ಯಾರ್ಥಿಗಳು ಕೂಡ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಶಾಲಿದು ಬಿಲ್ಡಿಂಗ್ ಮಳೆ ಬಂದು ಸ್ವಲ್ಪ ಕ್ರ್ಯಾಕ್ ಆಗಿ ಭಯ ಅನಿಸ್ತೈತಿ. ಆದರೆ ನಾವು ಆ ಸಾ ನಮ್ಮ ಆ ಶಾಲೆಯಲ್ಲಿ ಸ್ವಲ್ಪ ಆ ಶಾಲೆಯಲ್ಲಿ ಹೋಗಿ ಅಭ್ಯಾಸ ಮಾಡ್ತಿದ್ದೀವಿ. ಭಯ ಭಯ ಅನಿಸುತ್ತೆ ಒಂಥರ. ಅವರು ಆಫೀಸರ್ ಬರ್ತಾರೆ ಸರ್, ಆದರೆ ನೋಡಿ ಹೋಗ್ಬಿಡ್ತಾರೆ ಸರ್, ಏನೂ ಮಾಡೋಕ್ಕಾಗಲ್ಲ ಸರ್.
ಇವತ್ತು ಈ ಪರಿಸ್ಥಿತಿ, ಶಾಲೆ ಪರಿಸ್ಥಿತಿ ನೋಡಿದ್ರೆ ನಮಗೆ ಭಾಳ ಕೆಟ್ಟ ಅನ್ಸುತ್ತೆ. ಯಾಕಂದ್ರೆ ಮಕ್ಕಳಿಲ್ಲ ಅಂತ ಶಾಲೆ ಯಾವಾಗ ಇದು ಒಂದು ಪೂರಾ ಶಿಥಿಲಾವಸ್ಥೆ ಆಗಿದೆ. ಯಾವಾಗ ಬೀಳ್ತೈತೆ ಅಂತೇಳಿ ಪಾಲಕರು ಈ ಒಂದು ಸ್ಕೂ ಶಾಲೆಗೆ ಮಕ್ಕಳನ್ನ ಕಳ್ಸಲಿಕ್ಕೆ ಹಿಂದೊಂದು ಮಾಡಾಕುಂತಾರ.
ಬೆಟಗೇರಿಯಲ್ಲಿ ಬಹುತೇಕ ಬಡ ಕುಟುಂಬಗಳೇ ಇವೆ. ಇಲ್ಲಿನ ಜನರಿಗೆ ಸರ್ಕಾರಿ ಶಾಲೆಯೇ ಆಸರೆ. ಆದ್ರೆ ಮುರುಕಲು ಶಾಲೆಯ ಕಟ್ಟಡ ನೋಡಿ ಪೋಷಕರು ತಮ್ಮ ಮಕ್ಕಳನ್ನ ಈ ಶಾಲೆಗೆ ಸೇರಿಸಲು ಹಿಂದೇಟು ಹಾಕ್ತಿದ್ದಾರೆ. ಕಳೆದ ವರ್ಷ ಹನ್ನೆರಡು ಲಕ್ಷ ಖರ್ಚು ಮಾಡಿ ರಿಪೇರಿ ಮಾಡಲಾಗಿದೆ. ಆದ್ರೆ ಮೇಲ್ಛಾವಣಿಗೆ ತಗಡಿನ ಶೀಟ್ ಹಾಕಿ ಹನ್ನೆರಡು ಲಕ್ಷ ಗುಳುಂ ಮಾಡಿರುವ ಆರೋಪ ಕೇಳ್ಬರ್ತಿದೆ.
ಅದು ಹನ್ನೆರಡು ಲಕ್ಷ ರೂಪಾಯಿ ಖರ್ಚಾಗಿ ಖರ್ಚು ಮಾಡಿ ತಗಡು ಹಾಕ್ಯಾರಂತಾರೆ ಸರ್. ವರ್ಕ್ ಸರಿಯಾಗಿಲ್ಲ, ಆದರೂ ಸೋರ್ತೈತಿ. ಅಲ್ಲಲ್ಲಿ ಎಲ್ಲ ಜಂತಿ ಹಿಡಿದಕ್ಕಾಯ್ತಾವು. ಅವ್ನು ಆಗಲೇ ನೋಡಿರಿ ಸರ್, ಅವನು ಪೂರ್ತಿ ಎಲ್ಲ ನೀರೆಲ್ಲ ಜಂತಿ ಹಿಡಿದು ಪೂರ್ತಿ ಶಾಲೆ ತಂಪು ಹಿಡ್ದೈತೆ ಸರ್. ಹಿಂಗೆ ಪಾಲಕರ ಸತಿ ಕಡ್ಲ ನೋಡಿ ಶಾಲೆಗೆ ಹೆಸರು ಹಚ್ಚಾಕ ಹಿಂದೆ ಮುಂದೆ ನೋಡಕತ್ತಾರೆ.
ಇನ್ನಾದರೂ ಶಿಕ್ಷಣ ಸಚಿವರು ಇತ್ತ ಗಮನ ಹರಿಸಬೇಕಿದೆ. ಶಿಕ್ಷಣ ಇಲಾಖೆ ಎಚ್ಚೆತ್ಕೊಂಡು ಶತಮಾನ ಕಂಡ ಈ ಶಾಲೆಗೆ ಕಾಯಕಲ್ಪ ನೀಡಬೇಕಿದೆ. Sanjeev Pandre, T V nine, Gadag.